ಆಗಿದೆ ಏನೋ ಇದೆಲ್ಲ. ಅಲ್ಲಿ ಮಹಿಳೆಯರು ಇದ್ದಾರೆ, ಅಂದ್ರೆ ಮನೆಯ ಒಡತಿ ಇದ್ದಾರೆ. ಇವ್ರ ಮನೆಯಲ್ಲಿ ಇರ್ತಕ್ಕಂಥ ಬಂಗಾರದ ಆಭರಣ ಇರ್ಬೋದು, ಹಣ ಇರ್ಬೋದು, ಎಲ್ಲ ಕಳ್ಳತನ ಆಗಿದೆ. ಅಮ್ಮ, ಏನ್ ಹೇಳಿಕ್ಕೆ ಇಷ್ಟಪಡ್ತೀರಿ? ನಿಮ್ಮ ಮನೆ ಕಳ್ಳತನ ಆಯ್ತೇನ್ರಿ?
ಹಾಂ, ಹೌದು ರೀ, ಕಳ್ಳತನ ಆಗಿದೆ.
ಹೇಳ್ರಿ, ಏನೇನಾಯ್ತು?
ಏನಾಗಿದೆ ಅಂದರೆ, ಮಂಗಳವಾರ ನೈಟು ನಾವು 12 ಗಂಟೆ ತನಕನೇ ಎಚ್ಚರನೇ ಇದ್ದೀವಿ. ನಮ್ಮ ಮನೆಯವ್ರು ಅವತ್ತು ಊರಿಂದ ಬಂದರು. ಎಚ್ಚರ ಇದ್ಬಿಟ್ಟು 12 ಗಂಟೆ ಮೇಲೆ ನಾನೇ ಮತ್ತೆ ಬೀಗ ಹಾಕ್ಕೊಂಡು ಆ ಕಡೆ ಮನೆಗೆ ಹೋದ್ವಿ. ಆದರೆ ಮಗ್ಳಿಗೆ ಹುಷಾರಿಲ್ಲ ಅಂತೇಳಿ 2:30 ತನಕ ಎಚ್ಚರನೇ ಇದ್ದೀವಿ ರೀ ನಾವು. ಎಚ್ಚರ ಇದ್ದರೂ ನಮ್ಗೆ ಈ ಕಡೆ ಏನಾಗಿದೆ ಅಂತ ಗೊತ್ತಾಗಲಿಲ್ಲ. ಕರೆಕ್ಟು 3 ಗಂಟೆ ಸುಮಾರು ಅವ್ರು ಬಂದಿದ್ದಾರೆ. ಬಂದುಬಿಟ್ಟು ನಮಗೆ ಮೋಸ್ಟ್ಲಿ ಆ ಕಡೆ ಬರೋರೇ ಇದ್ರೇನ ಕಾಣಿಸುತ್ತೆ, ಗಂಡು ಮಕ್ಳು ಯಾರೂ ಇಲ್ಲ ಈ ಮನೇಲಿ ಅಂತ ಹೇಳ್ಬಿಟ್ಟು. ನಮ್ಮ ಮನೆಯವರು ಸ್ಲಿಪ್ಪರ್ ಬಿಡ್ತೀನಂದರು. ನಾನೇನಂದೆ, ನಾಯಿ ಹೋಗ್ತವೆ ಬೇಡ ಅಂತ ಹೇಳ್ಬಿಟ್ಟು ಸ್ಲಿಪ್ಪರ್ ಒಳಗೆ ಬಿಡಿಸಿದೆ. ಹೋಗಿ ಮಲ್ಕೊಂಡು, ಇವರಿಗೆ ಹುಷಾರಿರಲಿಲ್ಲ. ಹುಷಾರಿಲ್ಲ ಕಾರಣ ಅವರು ಮಲ್ಕೊಂಡಿದ್ರಲ್ಲ, ಅವರು ಈ ಕಡೆ ಗೋಡೆ ಟಚ್ ಆಗಿ ಹಿಂಗೆ ಮಲಗಿದ್ದಾರೆ. ಆದರೆ ಯಾವ ರೀತಿ ಸೌಂಡ್ ಮಾಡಿದ್ದಾರೆ ನಮ್ಗೆ ಗೊತ್ತ ಸೌಂಡಾಗಿ ಗೊತ್ತಾಗಿಲ್ಲ. ಅದು ಯಾವ ರೀತಿ ಮಾಡಿದ್ದಾರೆ ಅಂತಲೂ ಗೊತ್ತಾಗಲಿಲ್ಲ. ಅವ್ರೇನು ಮಾಡಿದ್ದಾರೆ, ಇವರು ಕೆಮ್ಮಿದ್ದು ಕೇಳಿಸಿದೆ ಅವರಿಗೆ. ಕೆಮ್ಮಿದ್ದು ಕೇಳಿಸಿದ ತಕ್ಷಣ ಅವ್ರೇನು ಮಾಡಿದ್ದಾರೆ, ಬಂದು ಆ ಕಡೆ ಲಾಕ್ ಮಾಡ್ಕೊಂಡಿದ್ದಾರೆ. ಲಾಕ್ ಮಾಡಿಬಿಟ್ಟು ಈ ಕಡೆ ಬಂದು ಬೀಗ.
ಏನೇನ್ ಕಳ್ಳತನ ಆಯ್ತಮ್ಮ ನಿಮ್ದು?
10,000 ರೂಪಾಯಿ ಕಳ್ತನ ಆಗಿದೆ. ಬೆಳ್ಳಿ ಐಟಮ್ಸ್ ಎಲ್ಲ ಹೋಗಿದೆ ರೀ. ಮತ್ತು 2 ಬಂಗಾರದ ಉಂಗುರ ಹೋಗಿದೆ ರೀ ಮಕ್ಕಳದು.
ಒಂದು ಸಣ್ಣ ಎರಡು ಬಂಗಾರದ
ಆಮೇಲೆ ಗಾಡ್ರೇಜ್ ಅಂತೂ 18,000 ರೂಪಾಯಿ ಗಾಡ್ರೇಜ್ ಇರೋದು. ಅದು ಫುಲ್ ಹಾಳಾಗಿದ್ದು ನೋಡಿದರೆ ಹೊಟ್ಟೆ ಸಂಕಟನೇ ಆಗತ್ತೆ, ಅಷ್ಟು ಬೇಜಾರಾಯಿತು. ಹಾಂ, ಆತ.
ಅಲ್ಲ, ನೀವು ಸಾಕಷ್ಟು ಕಷ್ಟಪಟ್ಟಿರ್ತೀರಿ, ದುಡಿತೀರಿ.
ಹಾಂ,
ಈ ಒಂದು ಸಂದರ್ಭದೊಳಗಡೆ ಬಂದು ನಿಮ್ಗೆ ಮನೆ ಕಳ್ಳತನ ಆಗ್ತದೆ. ನೀವು ಯಾರನ್ನ ಹೋಗಿ ಯಾರ ಹತ್ರ ನೀವು ಇದ್ರ ಬಗ್ಗೆ ಹೇಳ್ಕೊಂಡ್ರಿ?
ಈ ಹೇಳ್ಕೊಂಡಾಗ ನಾವು 112ರಿಗೆ ಅವ್ರಿಗೆ ಫೋನ್ ಮಾಡಿದರು ನಮ್ಮ ಮನೆಯವರೆಲ್ಲ.
ನಾವು ಬೆಳಿಗ್ಗೆ 112.
ನಮ್ಮ ಜನ ಎಲ್ಲ, ನಮ್ಮ ಸಂಬಂಧಿಕರೆಲ್ಲರೂ ಫೋನ್ ಮಾಡಿ ಕರೆಸ್ಕೊಂಡ್ರು. ಅವ್ರು ಬಂದರು, ಮಾಹಿತಿ ತೊಗೊಂಡ್ರು, ಎಲ್ಲ ಮಾಡಿದರು, ನಾಯಿ ಕರೆಸಿದ್ರು, ಪೊಲೀಸರು ಬಂದರು, ಎಲ್ಲ ಮಾಡೋದ್ರು. ಆದರೆ ಮಾರನೇ ದಿನ ಮತ್ತೆ ಒಳ್ಳೆ ನೋಡಲಿಲ್ಲ. ನಿಮ್ಗೇನಾಯಿತು, ನಿಮಗೆ ಕಂಪ್ಲೇಂಟು ಕೊಟ್ಟಿದ್ದು ಆಯಿತು, ಎಲ್ಲ ಆಯಿತು, ನಿಮ್ಗೆ ನ್ಯಾಯ ಸಿಗಬೇಕು ಇಲ್ಲ ಅನ್ನೋದು ಏನು ಹೇಳಿಲ್ಲ.
ಕಂಪ್ಲೇಂಟ್ ಕೊಟ್ಟು
ಮತ್ತೆ ಮಾರನೇ ದಿನ ಹೋದಾಗ ನಿಮ್ಮ ಊರು ಪಂಚನ 5 ಜನ ಕರ್ಕೊಂಬರ್ರಿ, ಸೈನ್ ಮಾಡಿಸ್ರಿ. ಅಲ್ಲ, ಕಷ್ಟದಲ್ಲಿ ಇರೋರು ನಾವು, ನಾವೇನಕ್ಕೆ ಹೋಗಿ ಮತ್ತೆ ಜನ ಕರ್ಕೊಂಡು ಹೋಗ್ಬಿಟ್ಟು
ಅಲ್ಲ, ಅವ್ರು ಬರ್ಲಿಲ್ಲ ನಿಮ್ಮ ಹತ್ರ, ನೀವೇ ಅವ್ರ ಹತ್ರ ಹೋಗ್ಬೇಕು ಅಂತ
ನಾವೇ ಅವ್ರ ಹತ್ರ ಹೋಗ್ಬೇಕಂತ ಹೇಳಿದ್ರು ಅವರು.
ಹೋಗಿದ್ದೆ ನಾನು ಬೆಳಗ್ಗೆಯಿಂದ ಸಾಯಂಕಾಲ
ಯಾರು ಹೇಳಿದ್ರಿ ಇದನ್ನ?
ಕ್ರೈಮ್ ಡಿಪಾರ್ಟ್ಮೆಂಟ್.
ಕ್ರೈಮ್ ಡಿಪಾರ್ಟ್ಮೆಂಟ್ ಅವರು ಹೇಳಿದ್ದಾರೆ. ಹಾಂ, ನೀವೇ ಬಂದು, ಅಲ್ಲ ಕಷ್ಟದಲ್ಲಿರೋ ನಾವಿದ್ದೀವಲ್ಲ ಈಗ, ಮತ್ತೆ ನಾವೇನಕ್ಕೆ ಇಲ್ಲೆಲ್ಲ ಬಂದಿದ್ದಾರೆ, ಪಂಚರ ಜೊತೆಗೆ ಸೈನ್ ಮಾಡಿಸ್ಕೊಂಡಿದ್ದಾರೆ, ಎಲ್ಲ ಮಾಡಿದ್ದಾರೆ, ಮತ್ತೆ ಏನಕ್ಕೆ ನಾವೆಲ್ಲ ಕರ್ಕೊಂಡು ಹೋಗ್ಬೇಕು? ಮತ್ತು ಇವ್ರ ಹತ್ರ ಯಾವ ಥರ ಭರವಸೆ ಇಟ್ಕೊಂಡು ನಾವು ಕಂಪ್ಲೇಂಟ್ ಮಾಡಕ್ಕೆ ಹೋಗ್ಬೇಕು? ನಮ್ಗೆ ನ್ಯಾಯನೇ ಸಿಗ್ಲಿಲ್ಲ ಅಂದರೆ ಕಂಪ್ಲೇಂಟ್ ಏನಕ್ಕೆ ಮಾಡ್ಬೇಕು ರೀ ಇವ್ರ ಕಡೆ ನಾವು? ಹಾಂ, ಆಮೇಲೆ ಫಸ್ಟೇ ಒಂದು 5-6 ತಿಂಗಳಿಂದ ನನ್ನ ಮೊಬೈಲ್ ಕಳೆದಿತ್ತು ರೀ. ಮೊಬೈಲ್ ಕಳೆದಾಗ ನಾನು ಹೋಗಿ ಕಂಪ್ಲೇಂಟ್ ಮಾಡಿದೆ. ನಾಲ್ಕೈದು ಸರಿ ಅಡ್ಡಾಡಿದೆ ನಾನು, ಕಂಪ್ಲೇಂಟು ಮಾಡಿದೆ. ಅವ್ರೇನಂದರು, ಕೋರ್ಟ್ಗೆ ಹೋಗ್ರಿ, ಒಂದು ಬಾಂಡ್ ಪೇಪರ್ ತೊಗೊಂಬನ್ರಿ, 200 ರೂಪಾಯಿ ಕೊಟ್ಟು ಬಾಂಡ್ ಪೇಪರ್ ತೊಗೊಂಬಂದು FIR ಮಾಡಿದ ಮೇಲೆ ಅಲ್ಲಿ ನಮ್ಗೆ ಹೋದರೆ ಈ ರೈತರ ಹೆಣ್ಮಕ್ಳು ಬರ್ತಾರಪ್ಪ, ಅವ್ರಿಗೆ ಬೆಲೆನೇ ಇಲ್ಲ.
ಬೇಕಾಬಿಟ್ಟಿ ಮಾತಾಡಿಸ್ತಾರೆ. ಅಲ್ಲಿ ಒಂದು 4-5 ತಾಸುವರೆಗೂ ಕುಂಡ್ರಿಸ್ತಾರೆ. ನೀವೆಲ್ಲ ಆಮೇಲೆ ಬರ್ರಿ, ಆಮೇಲೆ ಬರ್ರಿ. ಬೆಳಗ್ಗೆ ಹೋದರೆ ಮಧ್ಯಾಹ್ನ ಊಟದ ತನಕನೂ ಅಲ್ಲೇ ಕೂತ್ಕೋಬೇಕು. ಊಟ ಮಾಡ್ಕೊಂಬರ್ತೀವಿ ಅಂತ ಹೇಳ್ತಾರೆ, ಮತ್ತೆ ಲೇಟಾಗಿ ಬರ್ತಾರೆ. ಈಗ ಟೈಮ್ ಆತ್ರಿ, ನಾಳೆ ಬರ್ರಿ ಅಂತ ಹೇಳ್ತಾರೆ. ಇದೆಲ್ಲ ಮತ್ತೆ ಜನ ಸಹ ಏನು ಮಾಡ್ಬೇಕು ರೀ? ಹಿಂಗೆಲ್ಲ ಅವರು ಡಿಪಾರ್ಟ್ಮೆಂಟ್ನು ನೆಗ್ಲಿಜೆನ್ಸಿ ಮಾಡಿದ್ರೆ ನಾವೆಲ್ಲ ಏನು ಮಾಡ್ಬೇಕು ಹೇಳ್ರಿ? ಲಾಸ್ಟಿಗೆ FIR ಮಾಡಿಸಿದ್ವಿ, ಎಲ್ಲ ಮಾಡಿಸಿದ್ವಿ. PS ಅವರು ಬಂದಿದ್ದರು, CP ಅವರು ಬಂದಿದ್ದರು. ಅವರು ನಮ್ಮ ಸ್ವಲ್ಪ ರಿಲೇಷನ್ ಬಾಂಡೊಳಗೆ CPI ಮತ್ತು ಹವಲ್ದಾರ್ ಒಬ್ಬ ನಮ್ಮ ಮಗ ಇದ್ದಾನೆ, ಅವರೆಲ್ಲ ಹೇಳಿದ್ದಕ್ಕೆ ಸ್ವಲ್ಪ ಕನ್ಸರ್ನ್ ತೊಗೊಂಡ್ರು. ಅವರು CP ಅವರು ಒಳಗೆ ಕರ್ಕೊಂಡೋಗಿ, ಆಯ್ತಮ್ಮ ನಾವು ಹುಡ್ಸ್ಕೊಡಿಸ್ತೀನಿ ಅಂತ. ಅಲ್ಲ, ನಾವು ವೀಡಿಯೋ ಫೋಟೋಸ್ ಕೊಟ್ಟು ಎಲ್ಲ ಮಾಡಿ ನೀವು ಒಂದು ತಿಂಗಳು ಬಿಟ್ಕೊಂಬರ್ರಿ, ನಾವು ಕರೆದಾಗೆಲ್ಲ ಬಂದು ಸೈನ್ ಮಾಡ್ಬೇಕು ನೀವು ಸ್ಟೇಷನ್.
ಅಂದ್ರೆ ಆ ಕಳ್ಳನ್ನ ಫೋಟೋ ಕೊಟ್ಟಿದ್ರಿ,
ಫೋಟೋಸ್ ಎಲ್ಲ ನಾವೇ ಕೊಟ್ಟಿದ್ದೇವೆ.
ಹಾಂ, ವೀಡಿಯೋ ಫೋಟೋಸ್ ಕೊಟ್ಟಿದ್ವಿ.
ನೀವೇ ಕೊಟ್ಟಿರಿ.
ಹಾಂ,
ಏನಾಗಿತ್ತದು?
ಆ ಮೊಬೈಲ್ ಬಿಟ್ಟಿದ್ದ ಅವ್ನು ಕಳ್ತನ ಮಾಡ್ಕೊಂಡು ಹೋಗ್ಯಾನ ಅವನು.
ಮೊಬೈಲು ಒಂದು ಬೇಕ್ರಿಗೆ ಹೋಗಿದ್ವಿ ರೀ ನಾವು ಬಸ್ ಸ್ಟ್ಯಾಂಡ್ ಕಡೆ.
ಹ್ಮ್
ಅವನು ವಿಡಿಯೋ ಫುಟೇಜ್ ಎಲ್ಲ ನಾವೇ ಕೊಟ್ಟಿದ್ದೀವಿ.
ನಾವು.
ಅದನ್ನು ಅಷ್ಟು ನೆಗ್ಲಿಜೆನ್ಸಿ ಮಾಡಿದ್ದಾರೆ ಅವ್ರು.
ಹಾ
ಹಾಂ,
ಆಮ್ಯಾಗ ತಾನೇ ಅಂಗಡಿಗೆ ಫ್ಲ್ಯಾಶ್ ಹೊಡ್ಯಕ್ಕೆ ಕೊಟ್ಟದಾಗ ಕಳ್ಳ ಅದನ್ನು ಅಂಗಡಿಯವನು ಅದನ್ನು ಓಪನ್ ಮಾಡಿದಾಗ ಯಾರೋ ಕಾಲ್ ಮಾಡಿದಾಗ, ಇದು ಇಲ್ರಿ ನಮ್ಮ ಇಂಥವ್ರದ್ದು ಫೋನ್ ಅದು, ನೀವು ಅದನ್ನು ಅವ್ರು ಕೊಟ್ಬಿಡಿ ಅಂದ ತಕ್ಷಣ ಅವನು ಎಲ್ಲರನ್ನು ಕರೆಸಿ ಆ ಅಂಗಡಿಯವ್ನ ಕರೆಸಿ ಕೊಟ್ಟಿದ್ದಾನೆ.
ಅವ್ರಿಗೆ ಅಂಗಡಿಯವ್ರಿಗೆ ಗೊತ್ತಿತ್ತು ರೀ ಅವನಿಗೆ. ಆ ಅಂಗಡಿಯವರು ಪಕ್ಕದಲ್ಲಿ ಇದ್ರಲ್ಲ, ನಾನು ಮೊಬೈಲ್ ಕಳೆದಿದೆ ಅಂತೇಳಿ ಅವ್ರ ಕಡೆನೇ ನಾನು ಮೊಬೈಲ್ ಇಸ್ಕೊಂಡು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದ್ರು.
ಹಾ ಹಾ
ಇವರು ಗೋವಾದಲ್ಲಿ ಇರ್ತಾರೆ. ನನ್ನ ಮೊಬೈಲ್ ಹಿಂಗೆ ಕಳೆದು ಬಿಟ್ಟಿದ್ದೀರಿ ಅಂತ ಹೇಳಿ ರಿಪೇರಿ ಮಾಡ್ತಾರಲ್ಲ, ಅವ್ರ ಮೊಬೈಲ್ ಇಸ್ಕೊಂಡೆ ನಾನು ಇವ್ರಿಗೆ ಫೋನ್ ಮಾಡಿದ್ದೆ. ಹಂಗಾಗಿ ನನ್ಗೆ ನೋಡಿದ್ರು ಅವರು. ನೋಡಿದ ತಕ್ಷಣ ನನ್ನ ಫೋಟೋ ಎಲ್ಲ ನೋಡಿಬಿಟ್ಟು, ಓ ಇವ್ರದೇ ಅದು ಫೋನ್ ಅಂತೇಳಿ ಪಾಪ ಅವರು ನಮ್ಗೆ ಜಸ್ಟ್.
ಅಂದ್ರೆ ಇದ್ರಲ್ಲಿ ಪೊಲೀಸರು ಒಂದ್ ತಿಂಗಳು ಬಿಟ್ಟು ಬರ್ರಿ ಅಂತ ಹೇಳಿದ್ರು, ಬಟ್ ಅಲ್ಲಿ ಒಂದ್ ನಿಮ್ಗೆ ಸಿಕ್ಬಿಡ್ತು.
ಹಾಂ ಹಾಂ, ನಾವು FIR ಮಾಡಿ ಬಂದ ತಕ್ಷಣ ಒಂದು 5 ನಿಮಿಷಕ್ಕೆ ನಮ್ಮ ಮೊಬೈಲ್ ಸಿಕ್ಬಿಡ್ತ್ರಿ ನಮಗೆ.
ಹಾ
ಮತ್ತು ಪೊಲೀಸರ ಹತ್ರ ಏನಕ್ಕೆ ಹೋಗ್ಬೇಕ್ರಿ? ನ್ಯಾಯ ಕೊಡಿಸ್ರಿ ನಮ್ಗೆ, ಕಳ್ಳರು ಹಿಂಗೆ ಮಾಡಿದರೆ ತೊಗೊಂಡು ಕೊಡಿಸ್ರಿ ಅಂತ ಇದನ್ನ ಏನಕ್ಕೆ ಹೋಗ್ಬೇಕ್ರಿ ನಾವು? ಹೋಗೋದ ಬೇಡ ರೀ. ಹಂಗಿದ್ರೆ ನಮ್ಮ ಸಮಾಜದೊಳಗೆ ನಾವೇ ಬಗೆಹರಿಸ್ಕೋಬೇಕು. ಪೊಲೀಸ್.
ಅದಕ್ಕಾಗಿ ಈಗ ನಿಮ್ಮ ಗ್ರಾಮಸ್ಥರು ನೀವೆಲ್ಲ ರಾತ್ರಿ ಎಲ್ಲ ಹುಡುಗರೆಲ್ಲ ಕಾಯ್ತಾ ಇದಾರಂತಲ್ರಿ?
ಹಾಂ.
ಹ್ಞೂ, ಹಾಂ, ಪಾಪ 4-5 ಗಂಟೆ ತನಕ ಎಲ್ಲ ಓಣಿ ಮಕ್ಕಳು ಎಲ್ಲರೂ ಕಾಯ್ತಾ ಇದ್ದಾರೆ. ಪಾಪ ಅವ್ರಿಗೆ ನಿದ್ದೆ ಇಲ್ಲ, ಏನಿಲ್ಲ. ನಮ್ಗೆ ಆತಂಕ ಆಗ್ತಾರೆ, ದುಡ್ಕೊಂಡು ತಿನ್ನೋರಿ ನಾವು. ನಮ್ಮ ಮನೆಯವ್ರ ಗಂಡು ಮಕ್ಳು ಮನೇಲಿ ಇರಲ್ಲ, ಹೆಣ್ಮಕ್ಳು ಒಬ್ಬೊಬ್ರು ಇರ್ತೀವಿ. ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಗೊತ್ತಾಗಲ್ಲ ನಮಗೆ.
ಹ್ಮ್
ಮತ್ತು ಅವ್ರು ಒಂದು ಸ್ವಲ್ಪ ಕೇರ್ ತೊಗೋಬೇಕಲ್ರಿ.
ಹ್ಮ್
ಹಾಂ, ಈ ಹಳ್ಳಿಗೆ ಇಂತೆಲ್ಲ ಇಷ್ಟೆಲ್ಲ ಪ್ರಾಬ್ಲಮ್ ಆಗಿದೆ, ನಾವು ಹೋಗ್ಬೇಕಪ್ಪ, ಅಲ್ಲಿ ಸ್ವಲ್ಪ ಕೇರ್ ತೊಗೋಬೇಕು ನಾವು ಅನ್ನೋದು ಕಾಳಜಿ ಅವ್ರಿಗೆ ಇರ್ಬೇಕಲ್ರಿ.
ಹಾ
ಏನೂ ಇಲ್ಲ ರೀ, ನೆಗ್ಲಿಜೆನ್ಸಿ. ಅವ್ರು ಬಂದರು, ಫಸ್ಟೇ ಬಂದರು, ಮತ್ತೆ ಬರಲೇ ಇಲ್ಲ ಅವರು, ಒಟ್ಟೆ ಬರಲೇ ಇಲ್ಲ ರೀ.
ಹಾ ಹಾ
ಮತ್ತು ನಾವೇನು ನಾವೇ ಪಂಚರ್ ಕರ್ಕೊಂಡೋಗಿ ಅಲ್ಲಿ ಇದು ಮಾಡೋದು ಬದಲು ನಾವೇನಕ್ಕೆ ಹೋಗ್ಬೇಕ್ರಿ ಅಲ್ಲಿ? ಇಲ್ಲಿ ಬಂದಿದ್ದಾರೆ, ಸ್ಟೇಟ್ಮೆಂಟ್ ತೊಗೊಂಡಿದ್ದಾರೆ, ಫೋಟೋ ತೊಗೊಂಡಿದ್ದಾರೆ, ಹಾಂ, ಮತ್ತೆ ಸೈನು ಮಾಡಿಸ್ಕೊಂಡು ಹೋಗಿದ್ದಾರೆ ಪಂಚರ್ ಹತ್ರ. ಮಾಡಿಸ್ಕೊಂಡು ಹೋಗ್ಬಿಟ್ಟು ಮತ್ತೆ ಪಂಚರ್ ಏನಕ್ಕೆ ಅಲ್ಲಿ ಹೋಗ್ಬೇಕ್ರಿ? ಹಾಂ, ಪಂಚರ್ ಹೋಗೋದು ಅವಶ್ಯಕತೆ ಇಲ್ಲಲ್ಲ ರೀ.
ಹಾ ಹಾ
ಹಾಂ, ಮತ್ತೆ ಏನಕ್ಕೆ ರೀ ಇವ್ರು ಮತ್ತೆ ಭರವಸೆ ಏನಕ್ಕೆ ಯಾಕೆ ಇಡ್ಬೇಕು ರೀ ನಾವು ಭರವಸೆ ಅಂತ?
ಹೌದು,
ಮತ್ತೆ ಡಿಪಾರ್ಟ್ಮೆಂಟಲ್ಲಿ ಏನಕ್ಕೆ ಇದ್ದಾರೆ ರೀ ಇವ್ರು? ಹಾಂ, ಸ್ವಲ್ಪನಾದರೂ ಒಂದು ಸ್ವಲ್ಪ ಕಾಮನ್ ಸೆನ್ಸ್ ಇರ್ಬೇಕಲ್ಲ.
ಸರಿ.
ಹಾಂ, ಹಳ್ಳಿ ಮತ್ತು ಜನರಿಗೆ ಸೆಕ್ಯೂರಿಟಿ ಕೊಡಿದ್ರೆ ಯಾವ ರೀತಿ ಸೆಕ್ಯೂರಿಟಿ ಕೊಡ್ತಾರೆ?